ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರು ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸ್ ರವರು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಭರದಿಂದ ಸಾಗುತ್ತಿರುವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ ಮತ್ತು ಪರಿಶೀಲನೆ ಮಾಡಿದರು. ಬಿಬಿಎ ಅಧಿಕಾರಿಗಳು ಮತ್ತು ಮಾಜಿ ಪಾಲಿಕೆ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ಆನೆಪಾಳ್ಯ, ಹೊಸೂರು ಮುಖ್ಯ ರಸ್ತೆ, ಆಸ್ಟಿನ್ ಟೌನ್ ವಿವಿಧ ಬಡಾವಣೆಗಳಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು ಬೇಗನೆ ಮುಗಿಯಬೇಕು ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ನೋಡಿ, ನೀವೇ ಸುಮಾರು ಒಂದು ಐದಾರು ಕಿಲೋಮೀಟರ್ ರೌಂಡ್ ಹಾಕಿದ್ದಾರೆ. ನೀವು ಸಹ ಬಂದಿದ್ದೀರಿ, ಏನು ಹೇಳ್ತೀರಾ ಸರ್?
ಬ್ಲೇಮ್ ಮಾಡೋದು ಯಾರು ಏನು ಮಾಡೋದು ಮಾಡ್ಬೋದು. ನಾವು ಒಬ್ಬರನ್ನ ಒಂದು ಬೆರಳು ತೋರಿಸುವಾಗ ನಮ್ಮನ್ನು ಮೂರು ಬೆರಳು ತೋರಿಸ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಗ ಶಾಸಕರು ಬಂದ್ಬಿಟ್ಟು ಇವತ್ತು ಇಷ್ಟು ದೊಡ್ಡ ಒಂದು ಕಾನ್ಸ್ಟಿಟ್ಯೂಷನ್ ನಾವು ಮೈಂಟೈನ್ ಮಾಡ್ತಿದ್ರೆ, ಕಾರ್ಪೊರೇಷನ್ ಎಲೆಕ್ಷನ್ ಆಗಲಿಲ್ಲ, ಕಾರ್ಪೊರೇಟರ್ಗಳಿಲ್ಲ, ಬಟ್ ಇದ್ರೇನು ಎಲ್ಲ ರೋಡ್ಗಳು ಪರ್ಸನಲ್ ಆಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಓಕೆ, ತಮ್ಗಳದೇ ಗೌರ್ಮೆಂಟ್ ಇರೋ ಟೈಮಲ್ಲಿ ಮಾಡ್ಬೋದಾಗಿತ್ತು, ಏನು ಮಾಡಿದ್ದೀರಂತ ತೋರಿಸ್ಬೇಕು. ಇವತ್ತು ಯಾರೋ ಬಂದ್ಬಿಟ್ಟು ಫಾಲೋವರ್ನ ಹಿಡ್ಕೊಂಡು ಅವ್ರನ್ನ ಫೇಸ್ಬುಕ್ಕಲ್ಲಿ ಹಾಕ್ಕೊಂಡು ಏನೋ ಇಷ್ಟ ನೋಡಿ, ಸಾಹೇಬರು ಎಲ್ಲರಿಗೂ ಬಂದ್ಬಿಟ್ಟು ಎಲ್ಲನೂ ಮಾಡೋಕ್ಕಾಗಲ್ಲ. ಸಮ್ ಟೈಮ್ ಬಂದ್ಬಿಟ್ಟು ನೆಸೆಸಿಟಿ ಅವ್ರನ್ನ ಆ್ಯಕ್ಷನ್ ತಗೊಳ್ತಾರೆ. ಈ ಆ್ಯಕ್ಷನ್ ತಗೊಳ್ಳೋ ಟೈಮಲ್ಲಿ ಏನು ಮಾಡ್ತಾರೆ ಅವರು, ಪರ್ಸ್ನಲ್ ಆಗಿ ತಗೊಂಡು ಸಾಹೇಬ್ರನ್ನ ಟಾರ್ಗೆಟ್ ಮಾಡೋದು, ಕೆಟ್ಟ ಮಾತುಗಳು. ನಾನು ಮೊನ್ನೆ ಒಂದು ವಿಡಿಯೋ ನೋಡಿದೆ, ತುಂಬ ಬೇಜಾರಾಯಿತು. ಅದೇ ಸಾಹೇಬ್ರ ಜೊತೆಲೇ ಇದ್ದೋರು, ಅವ್ರ ಜೊತೆಲಿ ಊಟ ಮಾಡಿದವರು, ಸಡನ್ ಆಗಿ ಅವ್ರೇನೋ ಒಂದು ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಏನೋ ಒಂದು ಆ್ಯಕ್ಷನ್ ತಗೊಳ್ಳೋದ್ರ ಅದನ್ನ ನೀನು ಉಲ್ಟಾ ಮಾಡಿ ಅವರ್ಸ್ ಟುಗೆದರ್ ಮಾತಾಡೋದು ಯಾ ನ್ಯಾಯ?